ಸರ್ಕಾರ ರೈತರು ಉದ್ಧಾರ ಆಗಲಿ ಅಂತ ನೂರಾರು ಯೋಜನೆಗಳನ್ನ ಜಾರಿಗೊಳಿಸ್ತಾರೆ. ಆದ್ರೆ ವಾಸ್ತವ ಏನು ಅಂತಂದ್ರೆ ಆ ಯೋಜನೆಗಳು ಸಮರ್ಪಕವಾಗಿ ರೈತರಿಗೆ ಮುಟ್ಟೋದೇ ಇಲ್ಲ. ಅಂಥದ್ದೇ ಒಂದು ಯೋಜನೆಯ ಬಗ್ಗೆ ಇವತ್ತಿನ ದಿವಸ ನಿಮಗೆ ನಾನು ಹೇಳ್ತೇನೆ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನಾದ್ಯಂತ ರೈತರು ಉದ್ಧಾರ ಆಗಲಿ, ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ಪವನ್ ವಿದ್ಯುತ್ ಶಕ್ತಿ ಕಂಪನಿಗಳಿಂದ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಬಹುದು ಅನ್ನೋ ಕಾರಣಕ್ಕಾಗಿ ಯೋಜನೆಯನ್ನು ಜಾರಿಗೊಳಿಸ್ತಾರೆ. ಅದು ಮೇಲಾಗಿ ಯಾರ ರೈತರ ಜಮೀನಿನಲ್ಲಿ ಈ ಒಂದು ಕಂಪನಿಗಳು ಕೆಲಸ ಮಾಡ್ತಾವೋ ಆ ಜಮೀನಿಗೆ ಖುಷ್ಕಿ ಭೂಮಿಗೆ ಮೂವತ್ತು ಲಕ್ಷ, ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ನೀರಾವರಿ ಭೂಮಿಗೆ ನಲವತ್ತು ಲಕ್ಷ ರೂಪಾಯಿ ದರವನ್ನ ನಿಗದಿಪಡಿಸ್ತಾರೆ. ಆದ್ರೆ ಇಲ್ಲಿ ವಾಸ್ತವ ಏನು ಅಂತಂದ್ರೆ ಈ ದರ ಇಲ್ಲಿಯವರೆಗೂ ರೈತರಿಗೆ ಸಿಕ್ಕೇ ಇಲ್ಲ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಇದರ ವಿರುದ್ಧ ನಿನ್ನೆ ತಾಲೂಕಿನ ರೈತರು ಆಳಂದ ತಹಸೀಲ್ ಕಚೇರಿ ಎದುರು ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡ್ತಾರೆ. ಸರ್ಕಾರದ ವಿರುದ್ಧ, ಕಂಪನಿಯ ವಿರುದ್ಧ, ದಲ್ಲಾಳಿಗಳ ವಿರುದ್ಧ ರೊಚ್ಚಿಗೆದ್ದಿರ್ತಕ್ಕಂಥದ್ದು ಈಗ ರಾಜ್ಯಾದ್ಯಂತ ಸದ್ದು ಮಾಡ್ತಿರ್ ಸದ್ದು ಮಾಡಿದೆ. ಇಲ್ಲಿ ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ ಖುಷ್ಕಿ ಭೂಮಿಗೆ ನೀವು ಮೂವತ್ತು ಲಕ್ಷ ಮತ್ತು ನೀರಾವರಿ ಭೂಮಿಗೆ ನಲವತ್ತು ಲಕ್ಷ ಏನು ನೀವು ನಿಗದಿಯನ್ನ ಮಾಡಿದ್ದೀರಿ. ಆದ್ರೆ ರೈತರಿಗೆ ವಾಸ್ತವವಾಗಿ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಕೊಟ್ಟು ಬಾಯಿಯನ್ನ ಮುಚ್ಚಿರ್ತಕ್ಕಂಥ ಕೆಲಸ ನಡೀತಾ ಇದೆ. ಯಾರು ಅವರ ವಿರುದ್ಧ ಮಾತಾಡ್ತಾರೋ, ಯಾರು ಗಟ್ಟಿಯಾಗಿ ನಿಲ್ಲುತ್ತಾರೋ ಅವರಿಗೆ ಆ ದರವನ್ನ ನೀಡ್ತಾ ಇದ್ದಾರೆ. ಯಾರು ಮಾತನಾಡೋದಿಲ್ಲ, ಯಾವ ರೈತ ಶಾಂತ ಸ್ವಭಾವದಲ್ಲಿದ್ದಾನೆ ಅವನಿಗೆ ಐದು ಲಕ್ಷ ಹತ್ತು ಲಕ್ಷ ಕೊಟ್ಟು ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ದಲ್ಲಾಳಿಗಳು ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಮತ್ತೆ ಕಂಪನಿ ಮಾಲೀಕರು ಕೂಡ ಅಷ್ಟೇ ಇದಕ್ಕೆ ಜವಾಬ್ದಾರರು ಅಂತ ಹೇಳಲಾಗ್ತಾ ಇದೆ. ಸೊ ಈ ರೀತಿ ಆದ್ರೆ ರೈತರು ಬದುಕೋದು ಹೇಗೆ? ನೀವು ಯೋಜನೆಗಳೇನೋ ತರ್ತೀರಿ, ಆ ಯೋಜನೆಗಳು ಸಮರ್ಪಕವಾಗಿ ರೈತರಿಗೆ ಮುಟ್ಟದೆ ಹೋದ್ರೆ ಅವ್ರು ಇರಬೇಕೋ ಬದುಕಬೇಕೋ ಗೊತ್ತಿಲ್ಲ. ಇಡೀ ದೇಶದಲ್ಲಿ ಈಗ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ರೈತ ಸಾಲ ಬಾಲ ಸಾಲ ಬಾಧೆ ತಾಳಲಾರದೆ ತನ್ನ ಜೀವವನ್ನ ಬಿಡ್ತಾ ಇದ್ದಾನೆ. ಇನ್ನು ಇಂಥ ಯೋಜನೆಗಳಲ್ಲಿಯೂ ಕೂಡ ಅವನಿಗೆ ಸಮರ್ಪಕವಾದ ದರ ಸಿಗದೆ ಹೋದ್ರೆ ಭೂಮಿಯೂ ಇಲ್ಲ, ದರವೂ ಇಲ್ಲ, ದುಡ್ಡೂ ಇಲ್ಲ, ಏನು ಮಾಡಬೇಕು? ಮತ್ತೆ ಸಾಲವನ್ನ ಮಾಡಿಕೊಂಡು ಅವನು ಜೀವವನ್ನ ಕಳೆದುಕೊಳ್ಳಬೇಕಾ ಅಂತ ನೇರವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಿನ್ನೆ ಪ್ರಶ್ನೆ ಮಾಡಿದ್ದಾರೆ. ಈ ಒಂದು ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಗೊತ್ತಿಲ್ಲ. ಕೇವಲ ಹದಿನೈದು ದಿನಗಳ ಗಡುವನ್ನ ರಾಜ್ಯ ಸರ್ಕಾರಕ್ಕೆ ನೀಡಿದ್ದಾರೆ. ಈ ಸಮಸ್ಯೆಯನ್ನ ಬಗೆಹರಿಸಬೇಕು, ದಲ್ಲಾಳಿಗಳ ಹಾವಳಿಯನ್ನ ತಪ್ಪಿಸಬೇಕು, ಇನ್ನು ಕಂಪನಿಗಳು ಏನು ಸಾರ್ವಜನಿಕರಿಗೆ ಅಥವಾ ರೈತರಿಗೆ ಮೋಸ ಮಾಡ್ತಾ ಇದೆ ಅದನ್ನ ಸರಿಪಡಿಸಬೇಕು, ಒಳ್ಳೆ ದರ ಏನು ನಿಗದಿಪಡಿಸಿದ್ದೀರಿ ಆ ದರದಲ್ಲೇ ಭೂಮಿಯನ್ನ ಖರೀದಿ ಮಾಡಬೇಕು ಅನ್ನುವ ಆಗ್ರಹ ನಿನ್ನೆ ಕೇಳಿ ಬರ್ತಾ ಇದೆ. ನಿನ್ನೆ ಹೋರಾಟ ದೊಡ್ಡ ಪ್ರಮಾಣದಲ್ಲಿತ್ತು. ಈ ಹೋರಾಟಕ್ಕೆ ಮಾಶಾಳದ ಮರುಳರಾಧ್ಯ ಶಿವಾಚಾರ್ಯರು, ಗುಳೇದಗುಡ್ಡದ ಶ್ರೀಗಳು ಸಾಥನ್ನು ನೀಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಈ ಸಮಸ್ಯೆಗೆ ಪರಿಹಾರ ಸಿಗದೆ ಹೋದ್ರೆ, ರೈತರಿಗೆ ನ್ಯಾಯವನ್ನ ಕೊಡದೆ ಹೋದ್ರೆ ಉಗ್ರ ಸ್ವರೂಪದ ಹೋರಾಟ ಮಾಡ್ತೇವೆ ಎನ್ನುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ನಾವು ಕೂಡ ಸರ್ಕಾರಕ್ಕೆ ಜೊತೆಗೆ ಅಧಿಕಾರಿಗಳಿಗೆ ಯಾರು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದೀರಿ ಮತ್ತು ಏನು ತಹಶೀಲ್ದಾರ್ ಇದ್ದಾರೆ, ಜಿಲ್ಲಾಧಿಕಾರಿಗಳು ಮುತುವರ್ಜಿಯನ್ನು ವಹಿಸಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ದಯವಿಟ್ಟು ಏನಪ್ಪಾ ಅಂತ ಕೇಳಿದ್ರೆ ಕುರುಡರಂತೆ ವರ್ತನೆ ಮಾಡಬೇಡಿ, ನ್ಯಾಯ ಕೊಡಿಸೋದಕ್ಕೆ ಮುಂದೆ ಬನ್ನಿ ಅಂತ ಸಂದರ್ಭದಲ್ಲಿ ಹೇಳ್ತೇವೆ. ನಾವು ಕೂಡ ಈ ಸಂದರ್ಭದಲ್ಲಿ ರೈತರೊಂದಿಗೆ ಕೈ ಜೋಡಿಸ್ತೇವೆ, ಅವರಿಗೆ ನ್ಯಾಯ ಸಿಗುವವರೆಗೂ ಅವರ ಜೊತೆಗೆ ಇದ್ದು ಹೋರಾಟ ಹೋರಾಟದಲ್ಲಿ ಪಾಲ್ಗೊಳ್ತೇವೆ ಅಂತ ಹೇಳ್ತೇನೆ.
ಶೀಘ್ರದಲ್ಲೇ ಎಚ್ಚೆತ್ತುಕೊಂಡು ನ್ಯಾಯ ಕೊಡಿಸುವತ್ತ ನೀವು ಗಮನ ಹರಿಸ್ತೀರಿ ಅಂತ ನಾವು ಕಾದು ನೋಡ್ತೇವೆ. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.
ತಾಲೂಕಾ ದಂಡಾಧಿಕಾರಿಗಳು, ಸಬ್ ರಿಜಿಸ್ಟರ್ ಆಫೀಸರ್ ಮತ್ತೆ.